ಇವತ್ತು ನಮ್ಮ ನೆಚ್ಚಿನ ಪ್ರಧಾನಿ, ಈ ದೇಶ ಕಂಡಂಥ ಅಪ್ರತಿಮ ನಾಯಕ, ಮುತ್ಸದಿ, ಇಡೀ ಪ್ರಪಂಚದಲ್ಲಿ ಇವತ್ತು ಕೊಂಡಾಡುವಂಥ ವ್ಯಕ್ತಿ ನರೇಂದ್ರ ಮೋದಿಯವರು. ಆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಮಗೆ ರಾಷ್ಟ್ರೀಯ ಅಧ್ಯಕ್ಷರ ನಡ್ಡಾ ಅವರು, ನಮ್ಮ ರಾಜ್ಯಾಧ್ಯಕ್ಷರಂಥ ವಿಜಯೇಂದ್ರ ಅವರು ಇಡೀ ದೇಶದಾದ್ಯಂತ ಇವತ್ತು ಒಂದು ಶ್ರಮದಾನ, ತಾಯಿ ಹೆಸರಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮ ಇರ್ಬೋದು. ಯಾಕೆ ತಾಯಿ ಹೆಸರಲ್ಲಿ ನಾವು ಗಿಡ ನೆಡ್ತೀವಿ ಅಂದರೆ ಒಂದು ಅವಿನಾಭಾವ ಸಂಬಂಧ, ತಾಯಿಯನ್ನು ಬೆಳೆಸ್ದಂಗೆ ಆ ಗಿಡವನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಲ್ಲಿ ತಾಯಿ ಹೆಸರಲ್ಲಿ ಒಬ್ಬೊಬ್ಬ ಕಾರ್ಯಕರ್ತರು ಒಂದೊಂದು ಗಿಡ ನೆಡಬೇಕು ಅಂತ ಹೇಳಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಕರೆ ಕೊಟ್ಟಿದ್ರು. ಅದರ ಪ್ರಯುಕ್ತ ನರೇಂದ್ರ ಮೋದಿ ಅವರ ಬರ್ತ್ಡೇ ಇವತ್ತು ಸೆಪ್ಟೆಂಬರ್ 17ರಿಂದ ಗಾಂಧಿ ಜಯಂತಿಯವರೆಗೂ ಒಂದಲ್ಲ ಒಂದು ಶ್ರಮದಾನ ಮತ್ತು ಗಿಡ ನೆಡುವಂಥ ಕೆಲಸಗಳು, ರಕ್ತದಾನ ಶಿಬಿರಗಳು, ಮತ್ತು ದೇವಸ್ಥಾನಗಳ ಸ್ವಚ್ಛ ಮಾಡುವಂಥದ್ದು, ಆಸ್ಪತ್ರೆಗಳು ಸ್ವಚ್ಛ ಮಾಡುವಂಥದ್ದು, ರೋಗಿಗಳಿಗೆ ಹಣ್ಣು ಹಂಪಲು ಹಂಚೋದು, ಮತ್ತು ಈ ಒಂದು ಬಡವರಿಗೆ ಏನಾದರೂ ಸಹಾಯ ಮಾಡುವಂಥ ಒಂದು ಕಾರ್ಯವನ್ನು ನೀವು ಮಾಡಲೇಬೇಕಾಗಿದೆ ಅನ್ನೋದ್ರಿಂದ ಪ್ರತಿದಿನ ಒಂದಲ್ಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಸೋಲೂರು ಗುಡೆಮಾರನಹಳ್ಳಿ ಒಂದು ಸಿದ್ಧಗಂಗಾ ಪ್ರೌಢ ಕಾಲೇಜ್, ಜೂನಿಯರ್ ಕಾಲೇಜಲ್ಲಿ ಗಿಡ ನೆಡುವಂಥ ಕೆಲಸ ಹಮ್ಮಿಕೊಂಡಿದ್ದೀವಿ ಬೆಳಿಗ್ಗೆನೆ. ಮತ್ತು ಇದಾದ ನಂತರ ದಾಬಸ್ಪೇಟೆಯಲ್ಲಿ ಮಠದಲ್ಲಿ ಗಿಡ ನೆಡುವಂಥದ್ದಿದೆ. ಮತ್ತು ಸಂಜೆ ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡುವಂಥ ಕಾರ್ಯಕ್ರಮ ನೆಲಮಂಗಲ ವತಿಯಿಂದ ಹಮ್ಮಿಕೊಂಡಿದ್ವಿ ಪ್ರತಿದಿನ. ಮತ್ತು ನಾಳೆನೂ ಪ್ರತಿದಿನ 12ನೇ ತಾರೀಕಿನವರೆಗೂ, ಅಕ್ಟೋಬರ್ 2ರವರೆಗೂ ನಾವು ಒಂದಲ್ಲ ಒಂದು ನಿರಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ವಿ.
ಸರ್, ಈಗ ನರೇಂದ್ರ ಮೋದಿ ಅವರು ಸೆಪ್ಟೆಂಬರ್ 27ಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈಗಾಗಲೇ RSS ಕಚೇರಿಗೆ ಪತ್ರವನ್ನು ಸಲ್ಲಿಸಿರುವಂಥದ್ದು, ಆ ವಿಚಾರವಾಗಿ ಹೇಳಕ್ ಬಯಸ್ತಾರೆ ಸರ್?
ಬರೀ ಊಹಾಪೋಹಗಳು, ಯಾರು ಅವರನ್ನು ನರೇಂದ್ರ ಮೋದಿ ಅವರನ್ನು ಯಾರು ರಾಜೀನಾಮೆ ಕೊಡಿದ್ದು ಕೇಳಿಲ್ಲ, ಕೇಳುವಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಯು ನಮ್ಮಲ್ಲಿಲ್ಲ. ಹಂಗಾಗಿ ನರೇಂದ್ರ ಮೋದಿ ಅವರು ಸ್ವಇಚ್ಛೆಯಿಂದ ಕೊಟ್ಟರೆ ಕೊಡ್ಬೋದೇ ಹೊರತು ನರೇಂದ್ರ ಮೋದಿ ಅವ್ರನ್ನ ಯಾರು ಕೇಳಿಲ್ಲ. ಯಾಕೆಂದರೆ ಇವತ್ತು ನರೇಂದ್ರ ಮೋದಿ ದೇಶಕ್ಕೆ ಕೊಟ್ಟಂಥ ಕೊಡುಗೆಯನ್ನು ನೋಡಿ ಇಡೀ ಯುವ ಸಮುದಾಯ ಇರೋದು, ಭಾರತೀಯ ಜನತಾ ಪಕ್ಷದ ಒಂದು ಕೋಟಿಗಟ್ಟಲೆ ಜನಗಳು ಇವತ್ತು ಅವರು ಮೋದಿ ಹೆಸರಲ್ಲಿ ಇವತ್ತು ದೇವಸ್ಥಾನದ ಅರ್ಚನೆ ಮಾಡೋದು ಮತ್ತು ಅಭಿಷೇಕ ಮಾಡಿಸುವಂಥ ಕೆಲಸವನ್ನು ಯಾರು ಸಂಬಂಧ ಇಲ್ಲದಂಥ ಈ ದೇಶದ ಪ್ರಧಾನಿ ಇನ್ನೂ ನೂರಾರು ಕಾಲ ಬದುಕಬೇಕು ಅಂತೇಳಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಶ್ರೇಯಸ್ಸನ್ನು ಬಯಸಿ ಮಾಡ್ತಾ ಇದ್ದಂಥ ಕಾರ್ಯಕರ್ತರು ಇವತ್ತು ನರೇಂದ್ರ ಮೋದಿ ರಾಜೀನಾಮೆ ಕೊಡುವಂತ ಯಾರು ಕೇಳಿಲ್ಲ, ಕೊಡುವಂಥ ಅವಶ್ಯಕತೆಯೂ ಇಲ್ಲ,
ಅಲ್ಲ, ಅವರೇ ವೈಯಕ್ತಿಕವಾಗಿ ನಾಗಪುರದ RSS ಕಚೇರಿಗೆ ಪತ್ರವನ್ನು ಕೊಟ್ಟಿರುವಂಥದ್ದು, ಸೆಪ್ಟೆಂಬರ್ 27ಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಅಧಿಕೃತವಾಗಿ ಗ್ರೀನ್ ಸಿಗ್ನಲ್ ಏನೋ ಸಿಕ್ಕಿದ್ಯಾ ಅಂತ?
ಎಂಥದ್ದು ಇಲ್ಲ, ಯಾರು ಹೇಳಿಲ್ಲ. ಬಟ್ ಊಹಾಪೋಹಗಳನ್ನು ಹಬ್ಬಿಸ್ತಾ ಇದ್ದಾರೆ.